ಅಧ್ಯಕ್ಷ ಆಗಿದ್ದಂಥವರು ಮತ್ತು ಅವರ ಕಾಂಟ್ರಾಕ್ಟ್ರು ಅವರೆಲ್ಲ ಅವ್ರ ಬಗ್ಗೆ ಎಲ್ಲ ಭಾಳ ಕೀಳಾಗಿ ಮಾತನಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟಿನ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ತನಿಖೆ ಪ್ರಾರಂಭ ಆಗಿದೆ. 2 ದಿವಸ ಇವತ್ತು ಬೆಳಿಗ್ಗೆ ಪೊಲೀಸ್ನವರು ನ್ಯಾಯಾಧೀಶರ ಮುಂದೆ ಅವ್ರನ್ನ ಕರ್ಕೊಂಡೋಗಿ 2 ದಿವಸ ಕಸ್ಟಡಿಗೆ ತಗೊಂಡಿದ್ದಾರೆ ಪೊಲೀಸ್ನವರು. ತನಿಖೆ ಮಾಡ್ತಾರೆ, ಆನಂತರ ಏನಾಗುತ್ತೆ ನೋಡೋಣ.
ಸರ್, ಈಗ
ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಅಂತೇಳಿ
ಅದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ ಸರ್. ಈಗ ಏನಂದ್ರೆ FSL ವರದಿ ಬರಬೇಕಿತ್ತು, ಅಥವಾ ಅದನ್ನ ಒಂದು ಲ್ಯಾಬಿಗೆ ಕಳಿಸಿ ಚೆಕ್ ಮಾಡುವಂಥ ಕೆಲಸ ಆಗಬೇಕಿತ್ತು. ಅದಾದ್ಮೇಲೆ ಅವ್ರನ್ನ ಬಂಧನ
ಇಷ್ಟು ಬೇಗ ತ್ವರಿತವಾಗಿ ಅರೆಸ್ಟ್
ಈಗ
ಮಾಡೋದಾಗಿತ್ತು.
ಮಾಡುವಂಥದ್ದು ದ್ವೇಷದ ರಾಜಕಾರಣ ಅಂತ ಇದ್ದಾರೆ ಸರ್.
ಅದಕ್ಕೇನೆ ಈಗ ಅವ್ರನ್ನ ಅರೆಸ್ಟ್ ಮಾಡಿ ಈಗ FSLಗೆ ಅವರ ವಾಯ್ಸು ಅವ್ರದ್ದೇನೋ ಅಲ್ವೋ ಅದೆಲ್ಲ ನೋಡಬೇಕಲ್ಲ, ಅದೆಲ್ಲ ನೋಡ್ತಾರೆ.
ಇಷ್ಟು ಬೇಗ ಬಂಧನ ಮಾಡೋದು ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಅನ್ನೋದು ಆರೋಪ ಮಾಡಿದ್ದಾರೆ ಸರ್.
ತರಾತುರಿಯಲ್ಲಿ ಮಾಡಿದ್ದಾರೆ.
ನೋಡಿ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಅವರು ಕ್ರಮ ತಗೊಂಡಿದ್ದಾರೆ. ಅದರಲ್ಲಿ ದ್ವೇಷ ಏನು ಬಂದಿದೆ? ಅದರಲ್ಲಿ ಅವರೇ ಅವ್ರ ಜೊತೆಯಲ್ಲಿದ್ದವರೇ ಅಲ್ವಾ ಕಂಪ್ಲೇಂಟ್ ಕೊಟ್ಟಿರೋದು.
ಸರ್ ಇದು
ನಾವು ಕಾಂಗ್ರೆಸ್ನವ್ರು ಕೊಟ್ಟಿದ್ರಾ ಅಥವಾ ಇನ್ಯಾರಾದರೂ ಕೊಟ್ಟಿದ್ದಾರಾ?
ಟೆಕ್ನಾಲಜಿಯನ್ನು ಬಳಸಿದಾರೆ ಏನಾದರೂ?
ಅವರ ಜೊತೆಯಲ್ಲಿ ಯಾರು ಬೈಗುಳ ತಿಂದರು ಅವರೇ ಕೊಟ್ಟಿದ್ದಾರಪ್ಪ. ಅದರಲ್ಲಿ ಅದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂದರೆ ಅದಕ್ಕೂ ಹೇಳ್ತಾರೆ, ನೋಡಿ ಕಂಪ್ಲೇಂಟ್ ಕೊಟ್ಟಿದ್ರು ಕ್ರಮ ತಗೊಂಡಿಲ್ಲ ಅಂತ ಅದಕ್ಕೂ ಟೀಕೆ ಮಾಡ್ತಾರೆ. ಅದರಿಂದ ಕಾನೂನಿನ ಪ್ರಕಾರ ಏನು ಮಾಡಬೇಕೋ ಆ ಕೆಲಸ ಪೊಲೀಸ್ನವ್ರು ಮಾಡಿದ್ದಾರೆ.
ಈಗ ಮುನಿರತ್ನ ಅವರು ಕೂಡ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ.
ಸರ್ DK Suresh ಇದ್ದಾರೆ ಇದರಿಂದ ಅಂತ ಹೇಳಿ ಅವ್ರು ಆರೋಪ ಮಾಡಿರೋದು.
ಏನಂದ್ರೆ ಇದು ಸತ್ಯಕ್ಕೆ ದೂರವಾದಂತ ಆರೋಪ. ಜೊತೆಗೆ ಲೋಕಸಭಾ ಚುನಾವಣೆ ಆದ ನಂತರ ಈ ತರ ಷಡ್ಯಂತ್ರಗಳು ಸಂಚು ಎಲ್ಲ ನಡೀತಾ ಇದೆ.
ಅದೇ ಈಗ ಅವರು ನೋಡಿ, ಈಗ ಅವರ ವಾಯ್ಸ್ ಎಲ್ಲ ತಗೊಳ್ತಾರೆ. ವಾಯ್ಸು ಅವರಿಗೆ ಮ್ಯಾಚ್ ಆಗ್ತದೆ ಇಲ್ವಾ ಅಂತ ಹೇಳಿ ತನಿಖೆಯಲ್ಲಿ ಬಂದರೆ ಅದು ಮ್ಯಾಚ್ ಆಗಲಿಲ್ಲ ಅಂತಂದರೆ ಅವ್ರ ಮೇಲೆ ಯಾವುದೇ ಆಪಾದನೆ ಕೇಸ್ಗಳು ಮುಂದುವರಿಯೋದಿಲ್ಲ. ಒಂದು ವೇಳೆ ಮ್ಯಾಚ್ ಆಗ್ತದೆ ಅಂತಂದರೆ ಏನು ಕ್ರಮ ತಗೋಬೇಕು ಕಾನೂನು ಪ್ರಕಾರ ಮುಂದೆ ತಗೊಳ್ತಾರೆ.
ಸರ್, ಇದಕ್ಕೆಲ್ಲ DK Suresh ಕಾರಣ ಅನ್ನೋ ರೀತಿಯಲ್ಲಿ ಮುನಿರತ್ನ ಕೂಡ ಮಾತಾಡಿದ್ರು.
ಯಾರು ಬೇಕಾದರೂ ಹೇಳ್ಬೋದಪ್ಪ. ಈ ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ ಹೇಳಿ? ಸುರೇಶ್ ಕೊಟ್ಟಿದ್ದಾರೆ.
Okay, thank you sir.
Okay sir, thank you.